Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆ ಕಷ್ಟ ಬಂದಾಗ ನಾವು ಪರಿಹಾರಗಳನ್ನು ಹುಡುಕ್ತಾ ಇರ್ತೀವಿ, ಅಥವಾ ಯಾವುದೋ ಒಂದು ರೀತಿಯ ಪೂಜೆಗಳನ್ನು ಮಾಡಿಕೊಂಡಾಗ, ಅಥವಾ ನಮ್ಮ ಇಷ್ಟ ದೇವರು, ಮನೆ ದೇವರು ಅಂತ ನಾವು ಏನೋ ಒಂದು ಪ್ರಯತ್ನ ಅಂತೂ ಪಡ್ತಾ ಇರ್ತೀವಿ. ಕೆಲವೊಂದು ಬಾರಿ ಎಲ್ಲ ಪ್ರಯತ್ನ ಪಟ್ಟರೂ ಕೂಡ ನಮಗೆ ಅದರಲ್ಲಿ ಏನೊಂದು ರಿಸಲ್ಟು ಚೆನ್ನಾಗಿ ಬಂದಿಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಮನಸ್ಸಿಗೆ ತುಂಬ ಕಷ್ಟ ಆಗಿಬಿಡುತ್ತೆ. ಯಾವುದನ್ನು ಮಾಡೋದು ಬಿಡೋದು ಏನು ಮಾಡಬೇಕು ತೋಚ್ತಾ ಇಲ್ಲ ಅಂತ ಹೇಳಿದಾಗ ಶನಿವಾರದ ದಿನ ತಪ್ಪದೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಶನಿವಾರ ಯಾಕೆ ಅಂತ ಹೇಳಿದ್ರೆ ಸಾಕಷ್ಟು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಅಂತ ಒಂದು ದಿನ ಅಂತ ಇದೆ ಅಂತ ಹೇಳಿದ್ರೆ ಅದು ಜಾಸ್ತಿಯಾಗಿ ನಮಗೆ ಶನಿವಾರ ಕೂಡಿ ಬರುತ್ತೆ. ಶನಿವಾರ ಶ್ರೀ ಮಹಾವಿಷ್ಣುವಿನ ದಿನ ಅಂತ ಹೇಳ್ತೀವಿ. ಹಾಗೂ ಆಂಜನೇಯ ಸ್ವಾಮಿ ಇಷ್ಟಪಡುವಂಥ ಒಂದು ಭಕ್ತಾದಿಗಳು ಎಷ್ಟೋ ಜನ ಇದ್ದಾರೆ. ಶನಿವಾರ ಮಾಡ್ಕೊಳ್ತೀವಿ. ಹಾಗೂ ನಮ್ಮ ಜೀವನದಲ್ಲಿ ಶಿಸ್ತನ್ನು ನಾವು ಕಲ್ತ್ಕೊಳ್ಳೋದಕ್ಕೆ, ಡೆಡಿಕೇಶನ್ ಆಗಿ ಇರೋದಕ್ಕೆ ನಮಗೆ ಶನೇಶ್ವರನ ಆಶೀರ್ವಾದ, ಅನುಗ್ರಹ ಅನ್ನೋದು ಕೂಡ ಬಹಳ ಮುಖ್ಯವಾಗಿರುತ್ತೆ. ಈ ರೀತಿ ನಾವು ಈ ದಿನ ಭಗವಂತನನ್ನು ಪೂಜಿಸುವಂಥ ದಿನ ಇದೆ. ಶನಿವಾರ ಸಾಕಷ್ಟು ತಪ್ಪುಗಳನ್ನು ನಾವು ಮಾಡಿಬಿಡ್ತೀವಿ, ನಮಗೆ ಅದರ ಬಗ್ಗೆ ಗೊತ್ತೇ ಇರೋದಿಲ್ಲ. ಸಾಧಾರಣವಾಗಿ ಯಾವಾಗಲೂ ಯಾವ ರೀತಿ ನಡ್ಕೊಳ್ತಾ ಇರ್ತೀವಿ ಅದೇ ಥರನೇ ಮರೆತು ಈ ಕೆಲಸಗಳನ್ನು ಮಾಡ್ತೀವಿ. ಅದರಿಂದ ಶನಿವಾರ ಬೇರೆ ಶನಿದೇವರ ಅನುಗ್ರಹ ಸಿಗಬೇಕು ಅಂದರೆ ಈ ಕೆಲಸಗಳನ್ನು ಮಾಡದೆ ಒಳ್ಳೆ ಕೆಲಸಗಳು ಯಾವುದು ಶನಿವಾರ ಮತ್ತೊಂದು ಪರಿಹಾರ ಕೂಡ ಇದರಲ್ಲೇ ತಿಳಿಸ್ತಾ ಇದ್ದೀನಿ. ಸಾಕಷ್ಟು ಜನ ನಾವು ಎಲ್ಲಾದರೂ ಹೊರಗಡೆ ಹೋದಾಗ ಏನಾದರೂ ಒಂದು ಐರನ್ ವಸ್ತುಗಳು, ಕಬ್ಬಿಣದ ವಸ್ತುಗಳು ಹಾಗೂ ಶಾರ್ಪಾಗಿರುವಂಥ ವಸ್ತುಗಳು ಅಥವಾ ಮನೆಗೆ ವುಡನ್ ವಸ್ತುಗಳು ಈ ರೀತಿ ಹೋಗಿದ್ದೀವಿ, ಕೊಂಡ್ಕೊಂಡು ಬಂದರೆ ಚೆನ್ನಾಗಿರುತ್ತೆ ಅಂತ ತಗೊಂಡು ಬಂದುಬಿಡ್ತೀವಿ. ಸಾಕಷ್ಟು ಜನ ಮನೆಗೆ ಎಣ್ಣೆ ಪದಾರ್ಥಗಳು ಅಂದರೆ ದೇವ್ರ ಮನೆಗಿರಬಹುದು ಅಥವಾ ಅಡುಗೆ ಮನೆಗೆ ಇರಬಹುದು, ಎಣ್ಣೆಯನ್ನು ತಗೊಂಡು ಬಂದುಬಿಡ್ತಾರೆ. ಶನಿವಾರದ ದಿನ ತಗೊಂಡು ಬರಬೇಡಿ ಸ್ನೇಹಿತರೆ. ಈ ರೀತಿ ತಗೊಂಡು ಬಂದಾಗ ಸಾಸಿವೆಯನ್ನು ಕೂಡ ಮನೆಗೆ ಕೊಂಡ್ಕೊಂಡು ಬರಬಾರ್ದು, ಎಣ್ಣೆ ತಗೊಂಡು ಬರಬಾರ್ದು. ಹಾಗೆ ವುಡನ್ ವಸ್ತುಗಳು, ಕಬ್ಬಿಣದ ವಸ್ತುಗಳು, ಶಾರ್ಪ್ ಆಗಿರುವಂಥ ವಸ್ತುಗಳು ಇವುಗಳನ್ನು ನೀವು ಆದಷ್ಟು ಶನಿವಾರ ತಗೊಂಡು ಬರದೇ ಇರುವಂಥದ್ದು ತುಂಬ ಚೆನ್ನಾಗಿರುತ್ತೆ. ಇನ್ನು ಆ ದಿನ ನಾವು ಯಾರಿಗಾದರೂ ಬಟ್ಟೆಗಳನ್ನು ದಾನ ಮಾಡಬಹುದು, ಚಪ್ಪಲಿಗಳನ್ನು ಕೊಡಬಹುದು. ಈಗ ಚಳಿಗಾಲ ಇರೋದ್ರಿಂದ ಸ್ವೆಟರು, ಕಂಬಳಿ ಈ ಥರ ನಿಮ್ಮ ಶಕ್ತಿಯ ಅನುಸಾರ ಕೊಡಬಹುದು, ಚೆನ್ನಾಗಿರುತ್ತೆ. ಅದರ ಜೊತೆ ಮುಖ್ಯವಾಗಿ ಈ ಪರಿಹಾರವನ್ನು ಮಾಡಿಕೊಳ್ಳಿ. ನಮ್ಮ ಮನೆಯಲ್ಲಿ ಈಗ ಗಂಡ ಹೆಂಡ್ತಿ ಇಬ್ಬರು ಮಕ್ಕಳು, 3 ಜನ ಮಕ್ಕಳು ಈ ಥರ ಇರ್ತಾರೆ. ಮಕ್ಕಳು ಸರಿಯಾಗಿ ಮಾತೇ ಕೇಳ್ತಾ ಇರೋದಿಲ್ಲ, ಅಥವಾ ಗಂಡ ಹೆಂಡ್ತಿ ಮಧ್ಯೆ ತುಂಬಾ ಜಗಳ ಇರುತ್ತೆ, ಮನಸ್ತಾಪಗಳಿರುತ್ತೆ. ಯಾವುದೋ ಒಂದು ವಿಷಯಕ್ಕೆ ಪದೇ ಪದೇ ಜಗಳ ಮಾಡ್ತಾ ಇರ್ತಾರೆ. ಒಂದು ಸರಿ ಮಾತಾಡಿ ಅದನ್ನು ಸರಿ ಮಾಡ್ಕೊಂಡಿದ್ದೀವಿ ಅಂತ ನಾವು ಅಂದ್ಕೊಂಡ್ರು ಮತ್ತೆ ಮತ್ತೆ ಅದೇ ಜಗಳ ಆಗ್ತಾಯಿದೆ, ರಿಪೀಟ್ ಆಗ್ತಾಯಿದೆ ಅಂತ ಹೇಳಿದ್ರೆ ಮನೆಯಲ್ಲಿ ನಮಗೇನೆ ಗೊತ್ತಿಲ್ಲದೆ ಒಂದು ನೆಗೆಟಿವ್ ಅನ್ನೋದು ಇರುತ್ತೆ. ನೆಗೆಟಿವ್ ಯಾವ ರೀತಿ ಬರುತ್ತೆ ಅಂದರೆ, ನಾವು ಕೂಡ ಹೊರಗಡೆ ಸುತ್ತಾಡ್ಕೊಂಡು ಬರ್ತೀವಿ, ಕೆಲ್ಸಕ್ಕೆ ಹೋಗಿ ಬಂದಿರ್ತೀವಿ, ಅದೆಲ್ಲವೂ ಕೂಡ ಹೊತ್ಕೊಂಡು ಬಂದಿರ್ತೀವಿ. ಅಥವಾ ನಮ್ಮ ಮನೆಗೆ ಯಾರಾದರೂ ಬಂದು ಹೋಗ್ತಾರೆ, ಆಗ ಇವ್ರ ಮನೆಯಲ್ಲಿ ತುಂಬ ಚೆನ್ನಾಗಿದ್ದಾರೆ, ಇದು ತಗೊಂಡಿದ್ದಾರೆ, ಆಗಿದ್ದಾರೆ, ಈ ಥರ ಇದ್ದಾರೆ, ಇದನ್ನೆಲ್ಲವೂ ನೋಡಿ ಮಾತಾಡ್ತಾರೆ. ಆಗ ಆ ನೆಗೆಟಿವ್ ಅನ್ನುವಂಥದ್ದು ನಮ್ಮ ಮನೆಯ ಮೂಲೆಯಲ್ಲಿ ಕುತ್ಕೊಂಡಿರುತ್ತೆ ಸ್ನೇಹಿತರೆ, ನಮಗೆ ಗೊತ್ತಾಗಲ್ಲ. ಆದರೆ ಅದರ ಪ್ರಭಾವ ಮಾತ್ರ ನಮ್ಮ ಮೇಲೆ ಬೀರ್ತಾ ಇರುತ್ತೆ. ಅದರಿಂದ ನಾವು ಪದೇ ಪದೇ ತುಂಬ ಜನಕ್ಕೆ ಹೆಲ್ತ್ ಇಶ್ಯೂಸ್ ಆಗ್ತಾ ಇರುತ್ತೆ. ಏನಾದರೂ ಒಂದು ಕೆಲಸ ಅಂದ್ಕೊಳ್ತಾರೆ, ಆಗಿಬಿಡುತ್ತೆ, 100% ಆಗುತ್ತೆ ಅನ್ನುವಂಥ ಭರವಸೆಯಲ್ಲಿರ್ತಾರೆ, ಮತ್ತೆ ಕೆಳಗಡೆ ಬಿದ್ದೋಗ್ತಾರೆ. ಈ ರೀತಿ ಪದೇ ಪದೇ ಪೆಟ್ಟು ಬೀಳ್ತಾ ಇದ್ದರೆ ಎಷ್ಟು ಅಂತ ನಾವು ಕೂಡ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಶನಿವಾರ ನೀವು ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಸಿಂಪಲ್ಲಾಗಿರುವಂಥದ್ದು. ಇದಕ್ಕೆ ಅರಿಶಿಣ ಹಾಗೂ ಸಾಸಿವೆ, ಸ್ವಲ್ಪ ಕಲ್ಲುಪ್ಪು ಹಾಗೂ ಕುಂಕುಮ ಇಷ್ಟು ಬೇಕಾಗುತ್ತೆ. ಅರಿಶಿಣದ ನೀರಲ್ಲಿ ನಾವು ಇದನ್ನೆಲ್ಲವೂ ಹಾಕ್ಕೊಳ್ಬೇಕು. ಒಂದೊಂದು ಕೂಡ ಅದರ ಪ್ರಭಾವವನ್ನು ತೋರಿಸುತ್ತೆ, ಅದರ ಶಕ್ತಿಯನ್ನು ತೋರಿಸುತ್ತೆ. ಅರಿಶಿಣದ ನೀರು ಅಂದರೆ ಗುರುವನ್ನು ತೋರಿಸುವಂಥದ್ದು, ಅಂದರೆ ಗುರುವಿನ ಆಶೀರ್ವಾದ ಬಹಳ ಮುಖ್ಯವಾಗಿರುವಂಥದ್ದು. ಸಾಸಿವೆ ನಮಗಿರುವಂಥ ದೃಷ್ಟಿದೋಷಗಳನ್ನು, ನಮ್ಮ ಮೇಲೆ ಬಂದಿರುವಂಥ ಆ ಬ್ಲ್ಯಾಕ್ ಮ್ಯಾಜಿಕ್ ಅಂತ ಏನು ಹೇಳ್ತೀವಿ, ಅಥವಾ ಕೆಟ್ಟ ಕಣ್ಣು ದೃಷ್ಟಿಗಳು, ನರದೃಷ್ಟಿ, ಅದರಿಂದ ನಮಗೆ ಸಾಕಷ್ಟು ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇದ್ದೀವಿ ಅನ್ನುವಂಥವರು ಇದನ್ನು ಮಾಡಿಕೊಳ್ಬಹುದು. ಕುಂಕುಮ ಶ್ರೀ ಮಹಾಲಕ್ಷ್ಮಿಗೆ ಇಷ್ಟ, ದುರ್ಗಾದೇವಿಗೆ ಇಷ್ಟ. ನಮಗೆ ಒಂಥರ ಶ್ರೀರಕ್ಷೆ. ನಾವು ಯಾವಾಗಲೂ ಅಷ್ಟೇ, ಹೆಣ್ಮಕ್ಳೇ ಆಗಿರಬಹುದು, ಗಂಡು ಮಕ್ಕಳೇ ಆಗಿರಬಹುದು, ಪೂಜೆ ಮಾಡುವಾಗ ಸ್ವಲ್ಪ ಹಣೆಗೆ ಇಟ್ಕೊಂಡಾಗ ಅದರ ಎಷ್ಟು ಶಕ್ತಿ, ಒಂದು ಪೀಸಾಗಿ ನಮ್ಮ ಮನಸ್ಸು ಎಷ್ಟು ಪ್ರಶಾಂತವಾಗಿರುತ್ತೆ, ಅದು ಎಲ್ರಿಗೂ ಗೊತ್ತಿರುವಂಥದ್ದೇ. ಅಷ್ಟು ಶಕ್ತಿ ಹೊಂದಿರುವಂಥ ಕುಂಕುಮ ಸ್ವಲ್ಪ ಇದನ್ನೆಲ್ಲವೂ ಒಂದೊಂದೇ ನೀವು ಹಾಕಿ ಸಂಧ್ಯಾ ಸಮಯದಲ್ಲಿ ಮಾಡ್ಕೊಳ್ಳಿ. ಸಂಜೆ 6 ಗಂಟೆಯ ಮೇಲೆ ನೀವು ಎಷ್ಟೊತ್ತಿಗಾದರೂ ಮಾಡ್ಕೊಳ್ಬಹುದು. ತುಂಬ ಸುಲಭವಾಗಿರುತ್ತೆ, ತುಂಬ ಪ್ರಭಾವ ಬೀರುವಂಥದ್ದು. ಹಾಗೆ ನಿಂತಿರುವ ಕೆಲಸಗಳು ಫಾಸ್ಟಾಗಿ ಆಗುತ್ತೆ. ಅಂದರೆ ನಮಗೆ ಯಾಕೋ ಸಮಸ್ಯೆಗಳಲ್ಲೇ ಸಾಕಾಗಿದೆ ಅನ್ನುವಂಥವರು ಇದನ್ನು ಮಾಡಿಕೊಳ್ಬೇಕು. ಇಷ್ಟೆಲ್ಲ ಮಿಕ್ಸ್ ಮಾಡಿ ಅರಿಶಿಣದ ನೀರಾಗುತ್ತೆ. ಅದನ್ನು ನೀವು ನೀಟಾಗಿ ಮನೆಯೆಲ್ಲ ಕೈಯಲ್ಲಿಟ್ಕೊಂಡು ತಿರುಗಿಸಿ ಅದನ್ನು ಒಂದೊಂದೇ ಸಮಸ್ಯೆ ಹೇಳ್ಕೊಳ್ಬೇಕು, ಈ ರೀತಿ ಕಷ್ಟ ಸಮಸ್ಯೆಗಳಿದೆ ಅಂತ. ಸಾಕಷ್ಟು ಜನ ನಾವು ಈ ಸಮಸ್ಯೆಗಳಲ್ಲಿ ಇನ್ನೊಬ್ರಿಗೆ ಏನಪ್ಪ ಹೇಳ್ಕೊಂಡ್ರೆ ನಮ್ಮನ್ನೇನಂತಾರೋ ಏನೋ ಅನ್ನುವ ಒಂದು ಭಯಭೀತಿಯಲ್ಲೂ ಇರ್ತಾರೆ, ಒಂದು ಸಂಕೋಚದ ಸ್ವಭಾವ ಕೂಡ ಇರುತ್ತೆ. ಸಾಕಷ್ಟು ಜನಕ್ಕೆ ಸಮಸ್ಯೆಗಳನ್ನು ಹೇಳ್ಕೊಳ್ಳೋದಿಲ್ಲ, ಹೇಳ್ಕೊಂಡ್ರೆ ನಮ್ಮನ್ನು ಯಾವ ರೀತಿ ನೋಡ್ತಾರೋ ಅನ್ನುವಂಥ ಭಯ. ಮುಖ್ಯವಾಗಿ ಮಕ್ಕಳು ಕೂಡ, ಅಂದರೆ ಸ್ಕೂಲ್ಗೆ ಹೋಗುವಂಥ ಮಕ್ಕಳಾಗಿರಬಹುದು, ಕಾಲೇಜ್ಗೆ ಹೋಗುವಂಥ ಮಕ್ಕಳಾಗಿರಬಹುದು, ಪೇರೆಂಟ್ಸ್ಗೆ, ತಂದೆ ತಾಯಿಗೆ ಎದುರು ಮಾತಾಡ್ತಾ ಇರ್ತಾರೆ. ಏನೋ ಬುದ್ಧಿ ಮಾತು ಹೇಳಿದ್ರು ಮಕ್ಕಳಿಗೆ, ಅದನ್ನು ಮಕ್ಕಳು ಸಹಿಸ್ಕೊಳ್ಳೋದಿಲ್ಲ. ಓದಲಿ, ಚೆನ್ನಾಗಿರಲಿ ಮಕ್ಕಳು ಅಂತ ಹೇಳಿದ್ರೆ ಅವರು ಸುಮ್ಮನೆ ತಂದೆ ತಾಯಿ ಮೇಲೇ ರೇಗುವಂಥದ್ದು, ಈ ಥರದ್ದೆಲ್ಲನೂ ನಾವು ನೋಡ್ತಾ ಬಂದಿದ್ದೀವಿ. ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಅಂದರೆ ಮಕ್ಕಳಿಗೆ ಒಳ್ಳೆ ಬುದ್ಧಿ, ಜ್ಞಾನ, ಆರೋಗ್ಯ ಎಲ್ಲವನ್ನು ಕೊಡುತ್ತೆ ಇದರಲ್ಲಿ ಹಾಕುವಂಥ ಪ್ರತಿಯೊಂದು ವಸ್ತುವು. ಇದನ್ನು ಮನೆಯೆಲ್ಲ ಓಡಾಡಿಸಿ ಸೀದಾ ನಿಮ್ಮ ಮನೆಯ ಬೆಡ್ರೂಮಲ್ಲಾದರೂ ಇಡಬಹುದು, ಅಥವಾ ನಿಮ್ಮ ಮನೆಯ ಹಾಲಲ್ಲಿ ಒಂದು ಕಡೆ ಮೂಲೆಯಲ್ಲಿ ಇಡಬಹುದು. ಇದನ್ನು ಇಟ್ಟಾಗ ರಾತ್ರಿಯೆಲ್ಲ ಅದರ ಕೆಲಸವನ್ನು ಮಾಡುತ್ತೆ ಸ್ನೇಹಿತರೆ. ಅಂದರೆ ಅದರ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳನ್ನೆಲ್ಲವೂ ಕೂಡ ತಗೊಳ್ಳುವಂಥ ಕೆಲಸ ಇದು ಮಾಡುತ್ತೆ. ಎಳ್ಕೊಂಡು ಇದು ಒಳ್ಳೆಯದನ್ನು, ಸಕಾರಾತ್ಮಕವಾಗಿರುವಂಥದ್ದನ್ನು ನಮ್ಮ ಮನೆಗೆ ಬಿಟ್ಟುಕೊಡುತ್ತೆ. ಮಾರನೇ ದಿನ ಇದನ್ನು ತಗೊಂಡೋಗಿ, ಬೆಳಗ್ಗೆ ಎದ್ದ ಕೂಡಲೇ ನೀವು ತಗೊಂಡೋಗಿದ್ದೆ ನಿಮಗೆ ಅಕ್ಕಪಕ್ಕದಲ್ಲೇ ದೂರದಲ್ಲೇ ಸ್ವಲ್ಪ ಚರಂಡಿ ಇದ್ದರೆ ಅದನ್ನು ಎಸೆದು ಬಿಟ್ಟು ಬಂದುಬಿಡಿ. ಲೋಟನ ತೊಳೆದು ಕ್ಲೀನಾಗಿ ಇಟ್ಕೊಳ್ಳಿ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.